ಶ್ರೀ ಗುರುಭ್ಯೋ ನಮಃ. ಗಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಗ್ರಹಗತಿಯ ಫಲಾಫಲಗಳು ಧನುಸ್ಸು ರಾಶಿಯವರಿಗೆ ಈ ವಾರ ಹೇಗಿದೆ ನೋಡೋಣ. ಈ ವಾರ ಅನಾರೋಗ್ಯ ಸೇರಿದ ಹಾಗೆ ನಿಮ್ಮ ಅನೇಕ ಸಮಸ್ಯೆಗಳು ಕಡಿಮೆ ಆಗುತ್ತವೆ. ದೈಹಿಕ ಹಾಗೂ ಮಾನಸಿಕ ಶಕ್ತಿ ಹೆಚ್ಚುತ್ತೆ. ಆದರೆ ಹಣಕಾಸಿನ ಲಭ್ಯತೆ ಅಷ್ಟಕ್ಕಷ್ಟೇ, ಖರ್ಚು ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಂಧು ಜನ ಜನರ ಭೇಟಿಯಿಂದ ನಿಮ್ಮ ಸಂತೋಷ ಇಮ್ಮಡಿಯಾಗತ್ತೆ. ಆಮೇಲೆ ಅಡುಗೆ ಮಾಡುವಾಗ ಅಥವಾ ಅಲ್ಲಲ್ಲಿ ಅಡ್ಡಾಡುವಾಗ ಜೋಪಾನ, ಯಾಕೆಂದರೆ ಪೆಟ್ಟ ಪೆಟ್ಟು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ ಇದೆ. ಅದು ಬಿದ್ದಾದರೂ ಆಗ್ಬೋದು, ಅಥವಾ ತರಕಾರಿ ಹೆಚ್ಚುವಾಗ ಆಗ್ಬೋದು, ಅಥವಾ ಈ ಏನು ಹೇಳ್ತಾರೆ ಸ್ಟವ್ ಮೇಲಿಂದ ಪಾತ್ರೆ ಬಿದ್ದು ಪೆಟ್ಟಾಗ್ತಕ್ಕಂತಹ ಸಾಧ್ಯತೆಗಳು ಹೀಗೆ ಹೀಗಿದ್ದೆಲ್ಲ ಇರುತ್ತೆ. ಜೋಪಾನವಾಗಿರಬೇಕು. ಈ ಸಂಕಷ್ಟಗಳ ಪರಿಹಾರಕ್ಕೆ ನೀವು ಶ್ರೀರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಹಾಗೆಯೇ ನಿಮ್ಮ ಬಗ್ಗೆ ನಿಮಗೆ ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಶುಭವಾಗಲಿ.